ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ದೋಷವನ್ನು ಕಂಡು ಬಂದಿದ್ದು, ಇದ್ರ ಮೂಲಕ ನಾವು ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ ಯಾವುದೇ ಕಾರಣಕ್ಕೂ ಈ ಸ್ಥಳಕ್ಕೆ ಬರಲಿಲ್ಲ. ಇದಕ್ಕೆ ನಾವು ಸಂಪೂರ್ಣ ವಿರೋಧ ಮಾಡ್ತಾ ಇದ್ದೀವಿ. ಕೇವಲ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಂತ ಕೇವಲ ಸಂಬಂಧಪಟ್ಟಂತ ಕಮಿಷನರ್ಗೆ ಕಳಿಸಿದ್ದಾರೆ ವಿನಃ ಜಿಲ್ಲಾಧಿಕಾರಿಗಳು ಯಾವುದೇ ಸ್ಪಷ್ಟನೆ ನೀಡಲಿಲ್ಲ. ಅಂದ್ರೆ ಒಟ್ಟಿನಲ್ಲಿ ಮೊದಲನೇ ಪತ್ರಿಕೆ ಏನಾಗಿದೆ ಅಂದ್ರೆ, ನಾವು ಇಲ್ಲಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಅದಕ್ಕೆ ನಾವು ಹಾಜರಾಗಿಲ್ಲ. ಆದರೆ ಎರಡನೇ ಪತ್ರಿಕೆಗೆ ನಾವು ಅದನ್ನು ಯಾವುದೇ ರೀತಿ ಡಿಕ್ಲರೇಷನ್ ಕೊಡ್ಲಾರ್ದಂಗೆ ಏನಾಗ್ತದೆ, ನಾವು ಹಾಜರು ಮಾಡ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ಆಶ್ವಾಸನೆ ಕೊಡ್ತಿದ್ದಾರೆ. ಆದರೆ ಕೇವಲ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೂ ಇಲ್ಲ ಪರೀಕ್ಷಾ ಮಂಡಳಿ ಜಿಲ್ಲಾಡಳಿತಕ್ಕೂ ಬಹುತೇಕ ವಿಷಯದಲ್ಲಿ ಒಂದು ಸೊನ್ನೆ ರೀತಿ ಅಧಿಕಾರಿ ಇರ್ತದೆ. ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲಿಲ್ಲ, ನಮ್ಗೆ ಯಾವುದೇ ರೀತಿ ಆಶ್ವಾಸನೆ ಕೊಡಲಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳೇನಾದಂದ್ರೆ ಸಂಪೂರ್ಣ ಎರಡನೇ ಪರೀಕ್ಷೆ ಕೂಡ ಹಾಜರಾಗೋದಿಲ್ಲ ಎನ್ನುವಂಥದ್ದನ್ನ ಧ್ವನಿ ಎತ್ತಿ, ಒಂದು ಧ್ವನಿಯಿಂದ ಧ್ವನಿ ಎತ್ತಿದ್ದಾರೆ ಮತ್ತು ಕೆಪಿಎಸ್ಸಿ ವಿರುದ್ಧ ಧಿಕ್ಕಾರಗಳನ್ನು ಕೂಡ ಹಾಕ್ತಿದ್ದಾರೆ. ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು.
ನನ್ನ ಹೆಸರು ರೋಹಿತ್ ಅಂತ, ಬೀದರ್ ಜಿಲ್ಲೆ ಫತ್ತೇಪುರ ಗ್ರಾಮದ ಅಭ್ಯರ್ಥಿಯಾಗಿದ್ದೇನೆ. ಕೆಪಿಎಸ್ಸಿ ವತಿಯಿಂದ PDO ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಲಾಗಿತ್ತು. ಆ ಎಕ್ಸಾಮ್ಗಳಲ್ಲಿ ಏನಾಗಿದೆ ಅಂದರೆ, ಸಂಪೂರ್ಣವಾಗಿ ಗುಡ್ ಶೆಫರ್ಡ್ ಇದೆ, ಎಕ್ಸಾಮ್ ಸೆಂಟರ್ ಇದೆ, ಇದರಲ್ಲಿ ನಮಗೆ ಸಂಪೂರ್ಣ ದೋಷ ಕಂಡು ಬಂದಿದೆ. ದೋಷ ನಂಬರ್ ಮೊದಲನೇ ದೋಷ ಏನಂದರೆ, ಕ್ವಶನ್ ಪೇಪರ್ ಫಸ್ಟಾಗಿ ಅನ್ಶೀಲ್ಡ್ ಆಗಿತ್ತು. ಎರಡನೇ ದೋಷ ಏನಂದರೆ, ಒಂದು ರೂಮಲ್ಲಿ 24 ಅಭ್ಯರ್ಥಿಗಳು ಎಕ್ಸಾಮ್ ಬರೀಬೇಕು ಕೂತಿದ್ರು. ಆ 24 ಅಭ್ಯರ್ಥಿಗಳಲ್ಲಿ ಕೇವಲ 12 ಅಭ್ಯರ್ಥಿಗಳಿಗೆ ಮಾತ್ರ ಕ್ವಶನ್ ಪೇಪರ್ ಸಿಕ್ಕಿದೆ. ಇನ್ನು ಉಳಿದ 12 ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರ್ ಸಿಗಲಿಲ್ಲ. ಇದು ನಮಗೆ ಕಂಡು ಬಂದಿರತಕ್ಕಂಥ ಎರಡನೇ ದೋಷ. ಮೂರನೇ ದೋಷ ಏನಂದರೆ, ಎಕ್ಸಾಮ್ ನಡೆಸ್ತಕ್ಕಂಥ ಬೆಂಚ್ಗಳೇನಿವೆ ಸಂಪೂರ್ಣ ಸಮೀಪವಾಗಿದೆ ಸರ್. ಅದು ಅಂದರೆ ಒಂದು ಬೆಂಚ್ ಮೇಲೆ ಇಬ್ಬರು ಕೂತ್ಕೋಬೇಕು, ಒಬ್ಬರು OMR sheet, ಒಬ್ಬರು ಆನ್ಸರ್ ಶೀಟು, ಒಬ್ಬರು ಕ್ವಶನ್ ಪೇಪರ್ ಏನಿದೆ ಒಬ್ರಿಗೆ ಕಾಣ್ತದೆ. ಸೊ ಇದು ಏನಾದ ಸಂಪೂರ್ಣ ಮೂರನೇ ದೋಷ ನಮ್ಗೆ ಕಂಡು ಬಂದಿರತಕ್ಕಂಥದ್ದು. ನಾಲ್ಕನೇ ದೋಷ ಏನಿದೆ ಅಂದರೆ, 10 ಗಂಟೆಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ನಮ್ಮ ಕೈಗೆ ಸಿಕ್ಕಿರ್ತಕ್ಕಂಥದ್ದು 10:15ಕ್ಕೂ ಕೂಡ. ಇದು ಕೂಡ ಸಂಪೂರ್ಣ ಅವ್ಯವಹಾರವಾಗಿ ನಡೆದಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಎಕ್ಸಾಮಿನೇಷನ್ ವಿಜಿಲೆಂಟ್ಗಳಿಗೆ ನಾವೇನಾದ ಅಂದ್ರೆ ಮಾಹಿತಿ ಕೊಟ್ಟಿದ್ದೀವಿ. ಆದರೂ ಕೂಡ ಸಂಪೂರ್ಣ ಋಣಾತ್ಮಕವಾಗಿ ಅವರಿಂದ ನಮ್ಗೆ ಏನದ ಅಂದ್ರೆ ರೆಸ್ಪಾನ್ಸ್ ಸಿಕ್ಕಿದೆ ಸರ್. ಅವರ ಪ್ರತಿಕ್ರಿಯೆ ಸಂಪೂರ್ಣ ಋಣಾತ್ಮಕವಾಗಿದೆ. ಅದನ್ನು ನಾವು ಬಹಿಷ್ಕರಿಸಿ ಹೊರಗಡೆ ಬಂದ್ವಿ. ಒಂದು ಮೊದಲನೇ ಹಂತದ ಪ್ರಶ್ನೆಯನ್ನು, ಮೊದಲನೇ ಹಂತದ ಪತ್ರಿಕೆಯನ್ನು ನಾವು ಬರಲಿಲ್ಲ. ಅದನ್ನು ಬಹಿಷ್ಕರಿಸಿ ನಾವು ಹೊರಗಡೆ ಬಂದ್ವಿ. ಬಂದಾಗ ಸುಮಾರು 3ರಿಂದ 4 ಗಂಟೆ ನಮ್ಗೆ ಏನದಂದ್ರೆ ಇಲ್ಲೇ ಕೂಡ ಹಾಕೊಂಡು ಬಿಟ್ಟಿದ್ರು ಸರ್. ಎಲ್ಲ ಅಭ್ಯರ್ಥಿಗಳು, ನಮ್ದು ಒಬ್ಬ ನೋವಲ್ಲ ಇದು, ಎಲ್ಲ ಅಭ್ಯರ್ಥಿಗಳು ಅದೇ ರೀತಿ ಮಾಡಿದರೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳಿವೆ. ಆದರೆ ಮತ್ತೆ ನಾವು ಬಯಸಿದ್ವಿ, ನಾವು ಕೂರ್ತಿದ್ವಿ, ನಾವು ಕೂರ್ತಾ ಇದೀವಿ, ಕೂರ್ತೀವಿ ಅಂತ ನಾವು ಹೇಳ್ತೀವಿ. ಯಾಕೆ ನಮ್ದು ಒಂದೇ ಡಿಮಾಂಡ್ ಏನಿತ್ತು, ಸಂಬಂಧಪಟ್ಟಂಥ ಜಿಲ್ಲಾ ಆಡಳಿತಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬರಬೇಕು, ಸ್ಥಳ ಮಹಜರ್ ಮಾಡಬೇಕು, ಏನಾದ್ರೂ ಡಿಸಿಷನ್ ತಗೋಬೇಕು ಅಂತ ನಾವು ಬಯಸ್ಕೊಂಡು ನಾವು ಕೂತಿದ್ದೀವಿ ಸರ್. ಕಮಿಷನರ್ ಅವರಿದ್ದರು, SP ಅವರಿದ್ದರು, ಕೂತಿದ್ವಿ. ಆದರೆ ಜಿಲ್ಲಾಧಿಕಾರಿ ಇಲ್ಲಿವರೆಗೂ ಬರಲಿಲ್ಲ, ಸ್ಥಳ ವಿಸಿಟ್, ಸ್ಪಾಟ್ ವಿಸಿಟ್ ಮಾಡಲಿಲ್ಲ, ಯಾವುದೇ ರೀತಿ ವಿದ್ಯಾರ್ಥಿಗಳ ಮುಖಾಮುಖಿಯಾಗಿ ನಮ್ಮ ಅಹವಾಲುಗಳನ್ನು ಅವರು ಆಲಿಸಲಿಲ್ಲ. ಇದು ನಮ್ಮ ನೋವದ. ಕೆಪಿಎಸ್ಸಿ ವತಿಯಿಂದ ಮತ್ತು ಸಂಬಂಧಪಟ್ಟಂಥ ಸಚಿವರಿಂದ, ಮಂತ್ರಿಗಳಿಂದ ನಾವು ಅಪೇಕ್ಷೆ ಮಾಡ್ತೀವಿ, ಸಂಪೂರ್ಣ ಈ PDO ಎಕ್ಸಾಮನ್ನು ಮರುಪರೀಕ್ಷೆ ಮಾಡಲೇಬೇಕು ನೀವು. ಯಾವ ರೀತಿ KAS ನೀವು ಮಾಡಿದ್ದೀರೋ ಅದೇ ರೀತಿ ಈ ಒಂದು ಎಕ್ಸಾಮನ್ನು ಕೂಡ ನೀವು ಮರುಪರೀಕ್ಷೆ ಮಾಡಬೇಕಂತ ಸಂಬಂಧಪಟ್ಟ ಮುಖ್ಯಮಂತ್ರಿ ಮತ್ತು ಸಚಿವರಿಗೂ ನಾವು ಬೇಡಿದ್ದೇವೆ ಸರ್. ನನ್ನ ಹಾಲ್ ಟಿಕೆಟ್ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಫತ್ತೆ, ನಾನು ಸಾರಿ, ನನ್ನ ಹೆಸರು ರೋಹಿತ್ ಅಂತ, ಬೀದರ್ ಜಿಲ್ಲೆದವು ಸರ್. ಮತ್ತು ಈ ಎಕ್ಸಾಮ್ಗೆ ಪ್ರತಿಯೊಂದು ಹಿಂದುಳಿದ ವರ್ಗದ ಜಿಲ್ಲೆ, ತಾಲೂಕಿನಿಂದ ಮಾತ್ರ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇದು ಕೇವಲ ಹೈದರಾಬಾದ್ ಕರ್ನಾಟಕ ಸೀಮಿತವಾಗಿರ್ತಕ್ಕಂಥ ಎಕ್ಸಾಮ್ ಇದು. ಪದೇ ಪದೇ ಹೇಳ್ತಾ ಇದ್ದೀನಿ, ಎಲ್ಲ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿದ್ದಾರೆ. ದಯಮಾಡಿ ಅವ್ರಿಗೆ ನ್ಯಾಯ ಸಿಗಬೇಕಂತ ನಾನು ಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಹಾಲ್ ಟಿಕೆಟ್ ಇದೆ ಸರ್.
ಕರೆಕ್ಟಾಗಿ ಹೇಳಿ.
ಏ, ಹೋಗಲ್ಲ, ಹೋಗಲ್ಲ, ಹೋಗಲ್ಲ ಬಿಡಿ, ಹೋಗಲ್ಲ.
सर, एक हिंदी में।